ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಸಿಟಿನಲ್ಲಿರೋರಿಗೆ ಉಚಿತವಾಗಿ ಮನೆಗಳನ್ನ ಕಟ್ಟಿಸಿ ಕೊಡ್ತಿದ್ದಾರೆ ಸರ್ಕಾರದಿಂದ ಅಂತ ವಿಡಿಯೋ ಮಾಡಿದ್ದೆ. ಬಟ್ ಅದು ಬೆಂಗಳೂರವ್ರಿಗೆ ಮಾತ್ರ. ನೀವು ಬೇರೆ ಸಿಟಿನಲ್ಲಿದ್ದೀರಾ, ನಿಮಗೂ ಕೂಡ ಈ ಥರದ್ದು ಏನಾದ್ರು ಯೋಜನೆಗಳಿದೆಯಾ ಏನು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ನೋಡಿ. ನೀವು ಬೇರೆ ಸಿಟಿನಲ್ಲಿದ್ದರೂ ಕೂಡ ಸರ್ಕಾರದ ಕೆಲವೊಂದು ಯೋಜನೆಗಳನ್ನು ಅಪ್ಲೈ ಮಾಡಿ ನೀವು ಅದರ ಲಾಭನ ಪಡ್ಕೋಬೋದು. ಈ ವಿಡಿಯೋದಲ್ಲಿ ಡೀಟೇಲಾಗಿ ಅದು ಯಾವ ಯೋಜನೆ ಏನು ಅಂತ ತಿಳಿಸ್ತೀನಿ. ಸೊ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ಆ ವಿಡಿಯೋನ ನೋಡ್ಬೋದು. ಯಾವ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ, Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನಲ್ಲಿ ಆನ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಈ ಯೋಜನೆಗೆ ನೀವು ಬೇರೆ ಯಾವುದೇ ಸಿಟಿಲಿದ್ದರೂ ಕೂಡ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. ಅಂದರೆ ಯಾವುದೇ ಬ್ಯಾಂಗ್ ಬ್ಯಾಂಗ್ಳೂರು ಒಂದೇ ಅಂತಲ್ಲ, ನೀವು ಎಲ್ಲೇ ಇದ್ದರೂ ಕೂಡ ಅಪ್ಲೈ ಮಾಡ್ಬೋದು. ನೀವು ಈ ಸ್ಕೀಮಲ್ಲಿ ಅಪ್ಲೈ ಮಾಡೋಕ್ಕೂ ಕೂಡ ನಿಮ್ಮ ಹತ್ರ B P L ration card ಇದ್ದರೆ ಮಾತ್ರ ನೀವು ಈ ಸ್ಕೀಮ್ಗಳಲ್ಲಿ ಅಪ್ಲೈ ಮಾಡ್ಬೋದು. ಹಾಗೆ ನಾನೇನದು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಅದು ರಾಜ್ಯ ಸರ್ಕಾರದ ಯೋಜನೆ ಆಗಿತ್ತು. ಬಟ್ ಇದು ಇದು ಸ್ಕೀಮ್ ಹೆಸರು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ, ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ನಾನು ಆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದು ಅದು ರಾಜ್ಯ ಸರ್ಕಾರದ ಯೋಜನೆ, ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಸೊ ಈ ಸ್ಕೀಮಲ್ಲಿ ನಿಮಗೆ ಅಪ್ಲೈ ಮಾಡಬೇಕು ಅಂದರೆ ನಾನು ಆಗಲೇ ಹೇಳ್ದಂಗೆ B P L ration card ಇರಬೇಕು, ಆಧಾರ್ ಕಾರ್ಡ್ ಇರಬೇಕು. ಆಧಾರ್ ಕಾರ್ಡ್ ನಿಮ್ಮ ಒಬ್ರದ್ದೇ ಅಲ್ಲ, ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರ್ಯಾರ್ದೆಲ್ಲ ಹೆಸರಿರುತ್ತೆ ಅವ್ರದ್ದೆಲ್ಲರದ್ದು ಕೂಡ ಆಧಾರ್ ಕಾರ್ಡ್ ಇರಬೇಕು. ಯಾಕಂದರೆ ಆ ಆಧಾರ್ ಕಾರ್ಡಲ್ಲಿ ಇರೋರ ಹೆಸ್ರದ್ದು ಯಾರ ಹೆಸರಲ್ಲೂ ಕೂಡ ಮನೆ ಇರಬಾರ್ದು. ಸೊ ಹಾಗಾಗಿ ನಿಮಗೆ ನಿಮ್ಮ ರೇಷನ್ ಕಾರ್ಡಲ್ಲಿ ಈಗ ಅಪ್ಪ ಅಮ್ಮ ಮಗ ಇದ್ದರು ಅಂದರೆ, ಅಕಸ್ಮಾತ್ ನೀವು ಈ ಸ್ಕೀಮಲ್ಲಿ ಅಪ್ಲೈ ಮಾಡಿರ್ತೀರಾ ಅಂತಂದರೆ, ಇವಾಗ ತಂದೆ ತಾಯಿ ಅಪ್ಲೈ ಮಾಡಿರ್ತಾರೆ, ನಿಮ್ಮ ಮಗನ ಹೆಸರು ರೇಷನ್ ಕಾರ್ಡಲ್ಲಿತ್ತು, ನಿಮ್ಮ ಮಗನ ಹೆಸರಲ್ಲಿ ಒಂದು ಸ್ವಂತ ಮನೆ ಇತ್ತು ಅಂದರೆ ಕೊಡೋದಿಲ್ಲ. ಸೊ ರೇಷನ್ ಕಾರ್ಡಲ್ಲಿ ಯಾರ್ಯಾರು ಇರ್ತೀರ ಹೆಸರು ಅವ್ರದ್ದು ಯಾರ ಹೆಸರಲ್ಲೂ ಕೂಡ ಸ್ವಂತ ಮನೆ ಇರಬಾರ್ದು. ಸೊ ಆಗಿದ್ರೆ ಮಾತ್ರ ನೀವು ಈ ಸ್ಕೀಮಲ್ಲಿ ಅಪ್ಲೈ ಮಾಡೋಕ್ಕೆ ಸಾಧ್ಯ. ಆಮೇಲೆ ಆಧಾರ್ ಕಾರ್ಡ್ ಬೇಕು, ಮತ್ತು ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು. ಹಾಗೆ ಈ ಸ್ಕೀಮಲ್ಲಿ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಏನಪ್ಪ ಅಂತಂದರೆ ಈ ಖಾತಾ ಸಬ್ಮಿಟ್ ಮಾಡಬೇಕಂದ್ರೆ ನಿಮ್ದು ಏನಾರ ನಿಮ್ಮ ಹತ್ರ ಲ್ಯಾಂಡು ಅಥವಾ ಏನಾರ ಜಾಗ ಇತ್ತು ಅಂತಂದರೆ ಆ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ನೀವು ಸಿಟಿನಲ್ಲಿ ಇದ್ದೀರಾ ಅಂತಂದರೆ ಈ ಖಾತಾ ಅಂತ ಹೇಳ್ತಾರಲ್ಲ, ಅದನ್ನು ಸಬ್ಮಿಟ್ ಮಾಡಬೇಕು. ನೀವೇನಾದರೂ ಹಳ್ಳಿಗಳಲ್ಲಿ ಇದ್ದೀರಾ ಅಂತಂದರೆ ಈ ಸ್ವತ್ತು ಅಂತ ಇರುತ್ತಲ್ಲ, ಅಂದರೆ ಈ ಸ್ವತ್ತು ಅಂತ ಇರುತ್ತೆ ನೋಡಿ ನಿಮ್ಮ ಜಾಗದ ಡಾಕ್ಯುಮೆಂಟು. ಸೊ ಆ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟು ಮೇಯ್ನಾಗಿ ನೀವು ಸಬ್ಮಿಟ್ ಮಾಡಬೇಕಾಗಿರೋದು. ನಿಮಗೆ ಮೇನ್ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ದಂಗೆ ಮನೆಗಳನ್ನ ಕಟ್ಸ್ಬಿಟ್ಟು, ಅಂದರೆ ಪೂರ್ತಿಯಾಗಿ ಮನೆಗಳನ್ನ ಕಟ್ಬಿಟ್ಟು ನಿಮಗೆ ಸಬ್ಸಿಡಿ ಅಂದ್ಬಿಟ್ಟು ಸ್ವಲ್ಪ ಅಮೌಂಟ್ನ ಬಿಟ್ಟು ಮಿಕ್ಕಿದ್ದು ನಿಮ್ಮ ಹತ್ರ ಕಟ್ಟಿಸ್ಕೊಳ್ತಾ ಇದ್ರು. ಬಟ್ ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಏನಪ್ಪ ಅಂದರೆ ನಿಮಗೆ ಮನೆ ಕಟ್ಕೊಳಕ್ಕೆ ಅಂದರೆ ಅವ್ರು ಏನು ಕೊಡೋದಿಲ್ಲ, ಅಂದರೆ ಮನೆ ಕಟ್ಬಿಟ್ಟು ಏನು ಕೊಡೋದಿಲ್ಲ, ನೀವು ಮನೆ ಕಟ್ಸೋಕ್ಕೆ ಅಂದ್ಬಿಟ್ಟು ಲೋನ್ ಅಮೌಂಟ್ ಸೆಕ್ಷನ್ ಮಾಡ್ತಾರಲ್ಲ, ಅದರಲ್ಲಿ ಸಬ್ಸಿಡಿ ಅಂತ ಕೊಡ್ತಾರೆ. ಸೊ ಆ ಯೋಜನೆಗೂ ಈ ಸ್ಕೀಮ್ ಆ ಸ್ಕೀಮ್ಗೂ ಈ ಸ್ಕೀಮಿಗೂ ಅದೇ ಡಿಫ್ರೆನ್ಸ್ ಇರೋದು. ಅವ್ರು ಪೂರ್ತಿ ಮನೆನೇ ಕಟ್ಟಿಸ್ಕೊಟ್ಬಿಡ್ತಾರೆ, ರೆಡಿ ಮಾಡಿ ನಿಮಗೆ ಅಮೌಂಟ್ ಇಷ್ಟು ಅಂತ ಸಬ್ಸಿಡಿ ಬಿಟ್ಟು ಮಿಕ್ಕಿದ ಅಮೌಂಟ್ ಕಟ್ಟಿಸ್ಕೊಳ್ತಾರೆ. ಬಟ್ ಇವ್ರು ಏನೂ ಕೂಡ ಮಾಡೋದಿಲ್ಲ, ಜಸ್ಟ್ ಮನೆ ಕಟ್ಟಲಿಕ್ಕೆ ನಿಮಗೆ ಅಮೌಂಟ್ನ ಲೋನಾಗಿ ಕೊಡ್ತಾರೆ. ಸೊ ಅದರಲ್ಲೂ ಕೂಡ ಸಬ್ಸಿಡಿ ನಿಮಗೆ ಡಿಡಕ್ಟ್ ಮಾಡಿ ನಿಮ್ಮ ಮಿಕ್ಕಿದ ಲೋನ್ ಏನಿದೆ ನೀವು ಅಲ್ಲೂ ಕೂಡ ಲೋನ್ ತೀರಿಸ್ಬೇಕು, ಇಲ್ಲೂ ಕೂಡ ಲೋನ್ ತೀರಿಸ್ಬೇಕು. ಬಟ್ ಅದು ಮನೆ ಆಲ್ರೆಡಿ ಕಟ್ಟಿ ಕೊಟ್ಟಿರ್ತಾರೆ, ನೀವು ಇಲ್ಲಿ ಮನೆ ಕಟ್ಕೊಳ್ಳೋಕ್ಕೆ ಅಮೌಂಟ್ ಕೊಡ್ತಾರೆ ಅಷ್ಟೇ. ಮೇನ್ ಅದೇ ಈ ಸ್ಕೀಮ್ಗೂ ಆ ಸ್ಕೀಮ್ಗೂ ಇರೋ ಡಿಫ್ರೆನ್ಸು. ಬಟ್ ಅದು ಬೆಂಗಳೂರು ಸಿಟಿ ಅವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಬಟ್ ಈ ಯೋಜನೆಯಲ್ಲಿ ನೀವು ಯಾವುದೇ ಸಿಟಿಲಿದ್ರೂ ಕೂಡ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. ಹಾಗೆ ಎಲ್ಲ ಅಪ್ಲೈ ಮಾಡಬೇಕಪ್ಪ ಅಂತಂದರೆ ಆನ್ಲೈನಲ್ಲಿ ನೀವು ಸಿ ಎಸ್ ಸಿ ಸೆಂಟರ್ಸ್ಗೆ ಹೋಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತಂದರೆ ನಿಮಗೆ ಆನ್ಲೈನಲ್ಲಿ ಅಪ್ಲೈ ಮಾಡಿ ಕೊಡ್ತಾರೆ ನಿಮಗೆ. ಅಥವಾ ನೀವು ಬ್ಯಾಂಕ್ಗಳಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ನೀವು ಬ್ಯಾಂಕ್ ಮೂಲಕನೂ, ನೀವು ಬ್ಯಾಂಕಿಗೆ ಹೋದರೂ ಕೂಡ ಲೋನ್ ಕೊಡ್ತಾರಲ್ಲ, ಸೊ ಬ್ಯಾಂಕ್ ಮೂಲಕನೇ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. ನಿಮಗೆ ಇನ್ನಷ್ಟು ಡೀಟೇಲ್ ಬೇಕು ಅಂತಂದರೆ ನೀವು ಸಿ ಎಸ್ ಸಿ ಸೆಂಟರ್ಸ್ಗೆ ಹೋದರೆ ನಿಮಗೆ ತಿಳಿಸ್ತಾರೆ ಏನೇನು ಕ್ರೈಟೀರಿಯಾ ಇದೆ, ಇನ್ನು ಏನೇನು ಕಂಡೀಷನ್ಸ್ ಇದೆ ಏನು ಅಂದ್ಬಿಟ್ಟು. ಲಾಸ್ಟ್ ಡೇಟ್ ಬಂದು ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಕೂಡ ಇದೆ. ಇನ್ನು ಸಾಕಷ್ಟು ತಿಂಗಳಿದೆ, ಇದು ಇನ್ನು ಆಗಸ್ಟ್ ಶುರುವಾಗ್ತಾ ಇದೆ. ಇನ್ನು ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಕೂಡ ಲಾಸ್ಟ್ ಡೇಟ್ ಇದೆ. ಖಂಡಿತವಾಗ್ಲೂ ನಿಮ್ಗೆ ಏನಾದ್ರು ನೆಸಿಟಿ ಇತ್ತು, ನಿಮ್ಮ ಹತ್ರ ಸ್ವಂತ ಮನೆ ಇಲ್ಲ, ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅಂತಂದರೆ ಖಂಡಿತ ಇಂಥ ಸ್ಕೀಮ್ಗಳಿಗೆ ಅಪ್ಲೈ ಮಾಡಬಹುದು. I hope ನಿಮ್ಮ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಿಮಗೆ ಇನ್ಫಾರ್ಮೇಟಿವ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ ಮಾಡಬಹುದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.